ಮಾತನಾಡಿದ ಶ್ರೀ ಸತೀಶ್ ಪಾಟೀಲ್ ಸರ್ ಇವರಿಗೆ ಧನ್ಯವಾದಗಳು. ಶ್ರೀಮತಿ ಎಂ ಎ ನಾಗರಾಳಿ ಗುರುಮಾತೆಯವರಿಂದ ವಂದನಾ.
ಈ ಮೊದಲನೇ ಪಾಲಕರ ಸಭೆಗೆ ಆಗಮಿಸಿದ ಗಣ್ಯ ಅಧ್ಯಕ್ಷರಾದ ಶ್ರೀ ಸ- ಹಿರಿಯ ವಿದ್ಯಾರ್ಥಿಗಳ ಸಂಘ.
ಅಲ್ಲ, ನಮ್ಮ ಮೇನ್ ಪಾಲಕರದನ್ನು ಕೇಳಿಲ್ಲ. ನಿಮ್ಮ ಏನ್ ಒಪಿನಿಯನ್, ನಿಮ್ಮ ಏನ್ ಸಜೆಷನ್ ಇದ್ರೆ ಈಗ ಹೇಳ್ರಿ, ಈಗ ಹೇಳ್ರಿ. ಏನು ಏನು ನಿಮ್ಗೆ ಏನ ಸಪೋಸ್ ಏನ್ ಮಾಡೋದಿತ್ತು, ಇನ್ನೂ ಏನು ಸುಧಾರಣೆ ಮಾಡೋದಿತ್ತು ನಾವು ಹೇಳ್ರಿ. ಒಬ್ಬೊಬ್ರು ಹೇಳ್ರಿ. ಹೇಳ್ರಿ. ನೀವು ಒಂದ್ ಒಂದ್ ಮಿನಿಟ್ ಹೇಳ್ರಿ, ನೀವು ಹೇಳ್ರಿ. ಬರ್ರಿ ಬರ್ರಿ ಬರ್ರಿ. ಯಾರೋ ಒಬ್ರು ಹೇಳ್ರಿ.
ನನ್ನ ಕಡೆಯಿಂದ ಯಾವ್ದು ಏನು ಕಂಪ್ಲೇಂಟ್ ಇಲ್ಲ. ಒಂದ್ ಖುಷಿ ವಿಚಾರ ಏನಪ್ಪಾ ಅಂತಂದ್ರ, ಮೊನ್ನೆ ಒಂದ್ ಹದಿನೈದು ದಿವಸದಿಂದ ನನ್ನ ಮಗ ಯಲ್ಲಾಪುರ ಕರ್ಕೊಂಡು ಹೋಗಿದ್ದೆ. ಅಲ್ಲಿ ಋಷಿ ಸೈನ್ಸ್ ಅಂತ ಹೇಳಿ ಒಂದು ದೊಡ್ಡ ಆಶ್ರಮ ಅದ ಅಲ್ಲಿ. ಅಲ್ಲಿ ಸಹಜವಾಗಿ ಭೇಟಿ ಹಾಕಂತ ಹೋಗಿದ್ವಿ. ಕಾಡೊಳಗೈತದು. ಅಲ್ಲಿ ಹೋದಾಗ ಬೇರೆ ಬೇರೆ ಸ್ಕೂಲ್ ಹುಡುಗರು ಬಂದಿದ್ರು. ಅವಾಗ ಅಲ್ಲೇ ನನ್ನ ಮಗಳಿಗೂ ಅವ್ರು ಇಂಟರ್ವ್ಯೂ ತಗೊಂಡ್ರು. ನೀ ಏನ್ ಮಾಡ್ತಿ, ಯಾವ ಸಾಲಿಗೆ ಹೋಗ್ತಿ, ಏನ್ ಮಾಡ್ತಾರ, ನಿಂಗೆ ಯಾರು ಕಲಿಸ್ತಾರ, ಹೆಂಗ್ ಕಲಿಸ್ತಾರ ಅಂತ ಸಬ್ಜೆಕ್ಟ್ ಕೇಳಿದಾಗ ಆಕೆ ಅಲ್ಲಿ ನಮ್ಮ ಟೀಚರ್ಸ್ ಹೇಳ್ದಂಗ ಆ ಭಗವದ್ಗೀತಾದ ಕೆಲವು ಶ್ಲೋಕಗಳನ್ನಿಗೆ ನಿರರ್ಗಳವಾಗಿ ಹೇಳಿದ್ಲು. ನಂಗೆ ಅದು ಖುಷಿ ಆಗ್ತದ. ಅದನ್ನ ಕೇಳ್ಕೇಶೆ ಅವ್ರು ಇಷ್ಟು ಖುಷಿ ಪಟ್ರಲ್ಲ, ಬೇರೆ ಸ್ಕೂಲ್ ಸ್ಟೂಡೆಂಟ್ ಅವ್ರು ಸಂಸ್ಕೃತ ಕಲಿತಾರ, ಅವ್ರು ಅವ್ರಿಗೆ ಬರ್ಲಿಲ್ಲ. ಈಕಿ ಹಿಂಗ್ ಹೆಂಗ್ ಹೇಳಿದ್ಲು, ನಿನ್ಗೆ ಯಾರು ಇದೆಲ್ಲ ಸಪೋರ್ಟಿವ, ಹಿಂಗ್ ಯಾರು ಕಲಿಸ್ತಾರ, ನಿಮ್ಗೆ ಯಾರು ಹಿಂಗ್ ಮಾಡು ಅಂತ ಹೇಳ್ತಾರ ಅಂತ ಹೇಳ್ತಾ ಆಕಿ ನಾನು ಕೆ ಬಿ ಎಸ್ ನಂಬರ್ ಮೂರ್ ನಂಬರ್ ಸಾಲಿ ಗೌರ್ಮೆಂಟ್ ಸ್ಕೂಲ್ ಒಳಗ್ ಕಲಿತೇನೆ. ಇನ್ನೊಂದ್ ಏನ್ ಖುಷಿಯಪ್ಪ ಅಂತಂದ್ರ, ಅವರು ನಮ್ ಜುಟ್ಟನವ್ರ ಕಲಿಸ್ತಾರ, ಕಲಿಸ್ತಾರ ಅಷ್ಟಲ್ಲ, ಇದ ಮಾರಲ್ ಎಜುಕೇಶನ್ ಅಂತೀವಲ್ಲ ಅದನ್ನ ಕಲಿಸ್ತಾರ ಅಂತ ಕೇಸಿ ಅಲ್ಲಿ ಹೇಳಿದ ಬಳಿಕ ಅವರು ಇಷ್ಟ್ ಖುಷಿ ಪಟ್ರು, ಅವರು ಬಹಳ ಖುಷಿ ಪಟ್ರು. ಅಲ್ಲಿ ನಿಮ್ಗೆ ಗೊತ್ತಿರ್ಲಿ, ಜುಟ್ಟನವ್ರ ಸರ್ ಬಗ್ಗೆ ಅವ್ರು ಅಲ್ಲೇ ಇವ್ರ ಹೆಸರು ಅಲ್ಲಿ ಅವ್ರ ಕೈಯಲ್ಲಿ ಚಪ್ಪಾಳೆ ಬರ್ಸಿದ್ರು. ಇದು ಹೇಳೋ ಸಂಬಂಧ ಬಹಳ ನಂಗೆ ಬಹಳ ಹೆಮ್ಮೆ ಆಯ್ತು. ಸಂಬಂಧ ಅವ್ರಿಗೆ ವಿಶೇಷವಾದ ಧನ್ಯವಾದಗಳು. ಪ್ರತಿಯೊಬ್ಬರು ಸಹ ಟೀಚರ್ಸ್ ಅವ್ರು ಹೇಳಿರೋದಕ್ಕೆ ನೀವ್ ಯಾರು ಬೇಜಾರ್ ಮಾಡ್ಕೋಬೇಡ್ರಿ. ನೀವೆಲ್ಲರೂ ಸಪೋರ್ಟ್ ಮಾಡಿದಲ್ಲ ಯಾಕೆ ಅಲ್ಲೇ ಎದುರಿಗೆ ಮಾತಾಡಿದ್ರು. ಇದು ಅಷ್ಟು ಈಸಿ ನಿಂತು ಎದುರಿಗೆ ಮಾತಾಡೋದಂದ್ರಪ್ಪ. ಧನ್ಯವಾದಗಳು.
ನೋಡ್ರಿ, ಯಲ್ಲಾಪುರ ಒಳಗ ನಮ್ K B S number three ಬಗ್ಗೆ ಡಿಸ್ಕಷನ್ ಇರೋದ್ರ ಅದೊಂದು ಹೆಮ್ಮೆ ವಿಷಯ. ಮತ್ತೆ ಯಾರು? ಶೀತಲ್ ಬರ್ತಿ. Okay, S S S. ಮತ್ತೆ ಮತ್ತೆ ಏನ್ರಿ ಯಾರ್ದಾರೆ ಲೇಡೀಸ್ ಯಾರು ಸಜೆಷನ್ ಇದ್ರೆ ಹೇಳ್ರಿ. Fast fast. Signature signature signature. Yes yes yes. Okay madam teacher, ಇಲ್ಲ ನೋಡ್ರಿ, ಹೋಮ್ವರ್ಕ್ ಏನ್ ಮಾಡಿ ಬರ್ತಾರಲ್ಲ ಅವ್ರ ಸಿಗ್ನೇಚರ್ ಕಂಪಲ್ಸರಿ ಅಥೆಂಟಿಕೇಟ್ ಅಥೆಂಟಿಕೇಟ್ ನೀವು ಮಾಡ್ಬೇಕಂತ ಹೇಳ್ತಾರೆ. ಅದೊಂದು ವೆರಿ ಗುಡ್ ಸಜೆಷನ್. ಮತ್ತೆ ಹೇಳ್ರಿ, ಯಾರು ನಿಮ್ಗೆ ಯಾರು? ಹಾ ಹೇಳ್ರಿ.
ಮತ್ತೆ ಯಾರು ಏನಿದ್ರೆ ಹೇಳ್ರಿ ಲೇಡೀಸ್, ಪಟ್ಟ ಬರ್ರಿ.
ಎಲ್ಲ ಎಲ್ಲರಿಗೂ ನಮಸ್ತೆ. ನಾನು ಹದಿನಾರು ವರ್ಷದಿಂದ ಇಲ್ಲಿ ನಮ್ಮ ಅಕ್ಕನ ಮಗನ ಇಲ್ಲಿ ಅಡ್ಮಿಟ್ ಮಾಡಿದ್ರಿ. ಹದಿನಾರು ವರ್ಷದಿಂದ ಇಲ್ಲಿ ಕಲ್ತೀನಿ ರೀ. ನಾ ಫಸ್ಟ್ ವರ್ಷ ಬಂದಾಗ ಸರ್ ಬಂದಿದೆ ಐದನೇ ರೀ. ನಾ ನಮ್ಮ ಮನೆ ವಾತಾವರಣ ಬ- ಕಷ್ಟದೊಳಗಿತ್ರಿ. ನಮ್ಮ ನಮ್ಮಪ್ಪ ಆಗ್ಲಿ ನಮ್ಮ ಆಗ್ಲಿ ಬರೀ ಜಗಳ ರೀ, ಹರಗಿ ಸಂಜೆ ಮಾಡ್ರಿ. ಅದ ನಮ್ಮ ಮನಿಯೊಳಗ ನಂಗೆ ಏನಾಗಿತ್ತಂದ್ರ ಅಭ್ಯಾಸ ಮಾಡಕ್ ಆಗ್ತಿರಾಕಿಲ್ರಿ. ಆಮೇಲೆ ಬರೀ ಮಂಡತನ ರೀ, ಏನ್ ಹೇಳು ಉಲ್ಟಾ ಹೇಳೋದ್ರಿ. ಒಂದ್ಸಲ ರವಿ ಸರ್ ಬಡ್ದಿರಿ. ಅವತ್ತಿಂದ ನನ್ ಜೀವನದಾಗ ಯಾವತ್ತೂ ಸಿಟ್ಟು ಮಾಡಿಲ್ಲ, ಮಂಡತನ ಮಾಡಿಲ್ಲ. ನಾ ಕೋರ್ಟ್ನಲ್ಲಿ ಹತ್ತು ಹತ್ತು ವರ್ಷ ಕೇಸ್ ನಡ್ಸಿದೀನಿ ರೀ. ಇಪ್ಪತ್ತಾರು ವೈ ವರ್ಷ ರೀ ನಂಗ್ರಿ. ಆಮೇಲೆ ನಮ್ಮ ನಮ್ಮ ಅಪ್ಪನ ಟೆಂತ್ ಆಗ ಆರ್ಮಿ ಹೋಗೋ ಆಸೆ ಐತ್ರಿ. ರನ್ನಿಂಗ್ ಮಾಡ್ರಿ ಇಪ್ಪತ್ತು ಕಿಲೋಮೀಟರ್. ಆಮೇಲೆ ನಮ್ಮ ಅಪ್ಪನ ಆಕ್ಸಿಡೆಂಟ್ ಆಯ್ತ್ರಿ. ನಮ್ಮ ಅಪ್ಪನ ಹೊಂಡ್ರಿ ಮೂರ್ ವರ್ಷ ರೀ. ಆಮೇಲೆ ಒಂದ್ ಎರಡು ವರ್ಷ ಆದ್ಮೇಲೆ ನಮ್ಮ ನಮ್ಮ ಪ್ಯಾರಲೈಸ್ ಆಯ್ತ್ರಿ. ಯಾವ ಡಾಕ್ಟರ್ ಎದ್ ನಡೆಯಂಗಿಲ್ಲ, ಕುಂಡ್ರೋದಿಲ್ಲ, ಉಳಿದಿಲ್ಲ ಅಂತ ಹೇಳ್ರಿ. ನಮ್ಮ ನಮ್ಮವ್ರಿ ನಮ್ಮ ನಮ್ಮವ್ವ ಈಗ ಸ್ವ- ಸ್ವ- ಸ್ವತಃ ನನ್ನ ಮಗಳನ್ನ ಕಾಲ ಕಾಲಕ್ಕೆ ನಡೆಸಿ ತುತ್ತು ಮಾಡಿ ಊಟ ಮಾಡಿಸಿ ಈಗ ಎಲ್ಲ ಈಗ ಆರಾಮ್ ಅದಾರ್ರಿ. ಅಂದ್ರ ಶಾಲ್ಯಾಗ ಸರ್ ಟೀಚರ್ ಇದು ಇರ್ತೈತರಿ, ಅಷ್ಟ ಅವಾಗೊಂದ್ ಇರ್ತೈತ್ರಿ. ನಿಮ್ದು ಏನೋ ಪರ್ಸನಲ್ ಜೀವನ ಏನೇ ಇರ್ಲಿ ಆ ಸೈಡ್ ಇಡ್ರಿ. ನಿಮ್ ನಿಮ್ ಹಂಗ್ ಜೀವನ ನಿಮ್ ಮಕ್ಕಳ್ ಆಗ್ಬಾರ್ದು. ಅದು ಅಷ್ಟೇ ವಿಚಾರ ಹಿಡ್ಕೊಂಡ್ ನೀವ್ ನಡೆಸ್ರಿ ಮಕ್ಕಳನ್ನ.
ಧನ್ಯವಾದಗಳು, thank you. ಮತ್ತೆ ಯಾರು ಯಾರ? ಮತ್ತೆ ಯಾರು ಇಲ್ಲ ಇಲ್ಲ ಯಾರ? ಈಗ ಮತ್ತೊಬ್ರು ಇಲ್ಲಿ ನಮ್ಮ ಸಮರ್ಥನಂ ಅಂತ ಹೇಳಿ ವೀರ್ಶ ಇದು ನಮ್ಮ ಒಂದು ಎನ್ ಜಿ ಒ ಐತಿ, ಅವರು ಒಂದು ಎರಡು ಮಾತು ಮಾತಾಡ್ತಾರೆ ಅಂತ ಹೇಳಿ ನಾ ಇಲ್ಲಿ ಹೇಳಕ್ ಬಯಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಈ ಒಂದು ವೇದಿಕೆಯಲ್ಲಿ ನನಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಎಲ್ಲ ಶಾಲೆಯ ಆ, ಮುಖ್ಯ ಗುರುಗಳಿಗೆ thank you sir. ನಾವು ಸಮರ್ಥನಂ ಅಂಗವಿಕಲ ಸಂಸ್ಥೆಯಿಂದ ಆ ಅಂಗವಿಕಲ ಮಕ್ಕಳು ಯಾರು ವಿಶೇಷ ಮಕ್ಕಳು ಇರ್ತಾರಲ್ಲ, ಆ ಒಂದು ಮಕ್ಕಳಿಗೆ ಸಾಧನ ಸಲಕರಣೆಗಳನ್ನು ಕೊಡುವುದು ಕೊಡುವುದು ಹಾಗೆ ಸರ್ಕಾರಿ ಶಾಲೆಯಲ್ಲಿ ಒಂದು ಸಾಮಾನ್ಯ ಮಕ್ಕಳ ಜೊತೆಗೆ ಕೂಡ ಈ ನಮ್ಮ ವಿಶೇಷ ಮಕ್ಕಳು ಕೂಡ ಸಮಾನವಾಗಿ ಕಲೀಲಿ ಅಂತೇಳಿ ಕೆಲವೊಂದಿಷ್ಟು ಸ್ಕೂಲ್ಗಳಲ್ಲಿ ರ್ಯಾಂಪ್ ಆಗಿರ್ಬೋದು, ಶೌಚಾಲಯಗಳ ರಿಪೇರಿ ಆಗಿರ್ಬೋದು ಮತ್ತು ಕ್ಲಾಸ್ ರೂಮ್ಗಳನ್ನು ರಿಪೇರಿಗಳನ್ನು ಮಾಡಿಕೊಡ್ತಾ ಇದ್ದೀವಿ. ಹಾಗೆ ಈ ಒಂದು ಸ್ಕ- ಶಾಲೆಯಲ್ಲಿ ಬರುವಂತಹ ಅಂಗವಿಕಲ ಮಕ್ಕಳು ಆ, ನಮಗೆ ಒಂದು ನಿಮ್ಮ ಕಡೆಯಿಂದ ಸ್ವಲ್ಪ ಮಾಹಿತಿ ಬೇಕು ಮತ್ತು ಅದರ ಜೊತೆಗೆ ನಿಮಗೆ ಒಂದು ಮೆಡಿಕಲ್ ಕ್ಯಾಂಪ್ ಒಂದು ಕೇಲಿ ಆಗಿರ್ಬೋದು ಅಥವಾ ಬೆಂಗಳೂರಿಗೆ ನಿಮ್ಮನ್ನ ಕರ್ಕೊಂಡು ಹೋಗಿ ಮೆಡಿಕಲ್ ಕ್ಯಾಂಪ್ ಮಾಡಿಸಿ ನಿಮಗೆ ಕೃತಕ ಕಾಲ ಆಗಿರ್ಬೋದು ಅಥವಾ ನಿಮಗೆ ಶ್ರವಣ ದೋಷ ಹಾಗೆ ದೋಷ ಹಾಗೆ ಬೇರೆ ಬೇರೆ ದೋಷ ಇರುವಂತಹ ಆ ಮಕ್ಕಳಿಗೆ ನಮ್ಮ ಕಡೆಯಿಂದ ಫ್ರೀ ಆಗಿ ಎಲ್ಲ ರೀತಿಯಾದಂತಹ ಚೆಕಪ್ ಆಗಿರ್ಬೋದು ಹಾಗೂ ಅವ್ರಿಗೆ ಸಲಕರಣೆಗಳನ್ನು ಕೊಡ್ಬೇಕು ಕೊಡ್ತೀವಿ. ನೀವು ಎಲ್ಲಾ ಪಾಲಕರು, ಆ ಅಂಗವಿಕಲ ಮಕ್ಕಳ ಪಾಲಕರು ನಮಗೆ ಸಹಕರಿಸಬೇಕೆಂದು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಧನ್ಯವಾದಗಳು ಸರ್. Thank you.
ನಂಗೆ ಯಾರು ಅಂಗವಿಕಲ ಇದ್ದೀರಲ್ಲ, ಅವ್ರ parents ಮತ್ತೆ ಅವರು ಸ್ಟೂಡೆಂಟು ಸ್ವಲ್ಪ ಭೇಟಿ ಆದ್ರೆ ಒಳ್ಳೇದಾಗುತ್ತೆ. Thank you.
ಇಪ್ಪತ್ತೈದನೇ ಸಾಲಿನ ಮೊದಲನೇ ಪಾಲಕರ ಸಭೆಗೆ ಆಗಮಿಸಿದ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ಯರಿಗೂ, ಪಾಲಕರಿಗೂ, ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೂ ಹಾಗೂ ಮುದ್ದು ಮಕ್ಕಳಿಗೂ ಹಾಗೂ ಸಿಬ್ಬಂದಿ ವರ್ಗದವರಿಗೂ ಎಲ್ಲರೂ ಈ ಕರೆಗೆ ಓಗೊಟ್ಟು ತಮ್ಮ ಕಾರ್ಯಕಲಾಪಗಳನ್ನು ಬದಿಗೊತ್ತಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕಾಗಿ ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಇಲ್ಲಿಗೆ ಈ ಕಾರ್ಯಕ್ರಮ ಮುಕ್ತಾಯ ಆಗ್ತದ. ಅಂಗವಿಕಲ ಮಕ್ಕಳು ಅವ್ರ ಪಾಲಕರು ಯಾರು ಬಂದಿರಿ ಇಲ್ಲಿ ಆಫೀಸಕ್ಕೆ ಹೋಗ್ರಿ. ಅರ್ಥ ಆಯ್ತು? ಹಾ, ನಿಮ್ಗೆಲ್ಲರಿಗೂ ಟೀ ವ್ಯವಸ್ಥೆ ಮಾಡಿದೀವಿ, ಚಹಾ ಕುಡಿದು ಹೋಗ್ರಿ. ಸ್ವಲ್ಪ ಬಿಸಿಲದ, ದಯಮಾಡಿ ಕ್ಷಮಿಸ್ಬೇಕು, ಯಾಕಂದ್ರ ಒಮ್ಮೆ ಬಿಸಿಲು ಒಮ್ಮೆ ಸ್ವಲ್ಪ ಕ್ಲೈಮೇಟ್ ಚೇಂಜ್ ಆಗ್ತಾ ಇತ್ತು, ಅದ್ರ ಸಲುವಾಗಿ ಇಲ್ಲಿ ಮಾಡಿದ್ವಿ. ಬಹಳಷ್ಟು ಜನ ಇಷ್ಟು ಪಾಲಕರು ನಾವು ನೋಡಿರ್ಲಿಲ್ಲ, ಬಂದಿದ್ದು ಬಹಳ ಖುಷಿ ಆಯ್ತು. ಇನ್ನೊಮ್ಮೆ ಕರೆದಾಗ ಬರ್ರಿ ಮತ್ತೆ.
ನಿಮ್ದು ಎಷ್ಟನೇ ಕ್ಲಾಸ್ ನೀವು? ಒಂದನೇ ಅಂದ್ರೆ ಇದು ಎರಡು ವರ್ಷ, ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು. ನೀವು ಕೇಳ್ಕೊಂಡು ಹಾಕ್ಬೇಕಾ? ಕೋಳಿಕೊಪ್ಪ. ಬಟ್ ಒಳ್ಳೆ ಸ್ಕೂಲಿಗೆ ಬಂದಿದ್ದಾರೆ, ಯಾಕಂದರೆ ಕನ್ನಡ, ಇಂಗ್ಲೀಷ್ ಎಲ್ಲ ದೊಡ್ಡ ಸ್ಕೂಲ್ ಇದೆ, ಚಲೋ ಇದೆ, ಟೀಚರ್ಗಳು ಬೆಸ್ಟ್ ಅದಾರೆ. ಏನು ಮಾಡ್ತಾರೆ ತಂದೆಯವರು? ನನ್ನ ಹೆಸರು ಶಿವಕುಮಾರ್ ಹಲ್ಯಾಳಿ ಅಂತೇಳಿ. ನಾವು ಸಮರ್ಥನ ಅಂಗವಿಕಲ ಸಂಸ್ಥೆಯಲ್ಲಿ belagavi ಸೆಂಟ್ರಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಆ, ನಾವು ಅಂಗವಿಕಲರ ಮತ್ತು ಅವರ ಅವರ ಮಾನಸಿಕ ಅಭಿವೃದ್ಧಿಗೋಸ್ಕರ ನಾವು ಇಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಅಂಗವಿಕಲರಿಗೆ ಯಾವುದೇ ರೀತಿಯಾದಂತಹ ಆ, ಸಾಧನ ಸಲಕರಣೆಗಳನ್ನು ಕೊಡೋದು, ಅವ್ರಿಗೆ ಉದ್ಯೋಗ ಮೇಳಗಳನ್ನು ಮಾಡಿ ಅವರಿಗೆ ಉದ್ಯೋಗ ಅವಕಾಶಗಳನ್ನು ಕಲ್ಪಿಸೋದು ಹಾಗೂ ಹಾಗೆ ಅವರ ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಂಡು ಒಂದು ಎಜುಕೇಶನ್ ಶಿಕ್ಷಣ ಕ್ಷೇತ್ರದಲ್ಲಿ ಉನ್ನತವಾಗಿ ಆ, ಉತ್ತೀರ್ಣರಾಗಿ ಪಡೆದು ಅವರು ಕೂಡ ನಮ್ಮ ಸಂಸ್ಥೆಯ ಟ್ರಸ್ಟಿಗಳಾದಂಥ ಮನೆ ಮಾಂಟೆ ಸ್ಕೂಲ್ಸ್ ಅನ್ನೋರ ಆಸೆಯಂತೆ ಅವರು ಕೂಡ ಒಂದು ನಮ್ಮದು ಟ್ಯಾಕ್ಸ್ ಪೇಯರ್ ಆಗಲಿ, ಅಂಗವಿಕಲ ಮಕ್ಕಳು ಕೂಡ ಟ್ಯಾಕ್ಸ್ ಪೇಯರ್ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ನಮ್ಮ ಸಂಸ್ಥೆ ಕೆಲಸ ಮಾಡ್ತಾ ಇದೆ. ಹಾಗೆ ನಾವು ಈಗ ಸದ್ಯಕ್ಕೆ ನಾವು belagavi ಯಲ್ಲಿ ಒಂದು ತಿಲಕ್ವಾಡಿ ಬಿಗ್ ಸ್ಮಾರ್ಟ್ ಬಜಾರ್ ಹತ್ರ ಆ, ನಾವು ಅಂಗವಿಕಲ ಮಕ್ಕಳಿಗೆ ನಾವು ತ್ರೀ ಮಂತ್ ಮೂರು ತಿಂಗಳು ಸ್ಕಿಲ್ ಬಗ್ಗೆ ನಾವು ತ- ತರಬೇತಿಗಳನ್ನು ಕೊಟ್ಟು ಅವರಿಗೆ ನಾವು ಇಂಗ್ಲೀಷು ಕಮ್ಯುನಿಕೇಶನ್ ಸ್ಕಿಲ್ಲು ಮತ್ತು ಅವರು English speaking classes, computer class ಈ ಥರ ತಗೊಂಡು ಅವರಿಗೆ ನಾವು ಜಾಬ್ ಉದ್ಯೋಗವನ್ನು ಕಲ್ಪಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ. ಮತ್ತು ನಾವು ಎಸ್ ಬಿ ಐ ಫೌಂಡೇಶನ್ ಒಂದು ಸರ್ಕಾರದಿಂದ ಸರ್ಕಾರಿ ಶಾಲೆಯಲ್ಲಿ ಬರುವಂತಹ ಅಂಗವಿಕಲ ಮಕ್ಕಳಿಗೆ ಸಾಮಾನ್ಯ ಮಕ್ಕಳಂತೆ ಅವರು ಕೂಡ ಸಮಾನರಾಗಿ ಅವರು ಕೂಡ ನಮ್ಮ ಶಾಲೆಯಲ್ಲಿ ವ್ಯಾಸಂಗವನ್ನು ಹೊಂದಲಿ ಅನ್ನೋದಕ್ಕೋಸ್ಕರ ನಾವು ಕೆಲಸ ಮಾಡ್ತಾ ಇದ್ದೀವಿ. ಆ, ಧನ್ಯವಾದಗಳು ಸರ್.
ನಮ್ಮ ಶಾಲೆ ಇರುವಂತ ಸೌಲಭ್ಯಗಳ ಬಗ್ಗೆ
ನಾಳೆ
ಒಬ್ಬರಿಗೆ ಸ್ವಾಗತ, ನಿರೂಪಣೆ, ಒಬ್ರಿಗೆ ಸ್ವಾಗತ.
ನಿನಗ ನಾ ಎಲ್ಲ ಈಗ ಇವ್ರ ಚಾರ್ಜ್ ಕೊಟ್ಟು
ನಾಷ್ಟ ಹೋಗಪ್ಪ, ನಿಮ್ ಸರ್ ಹೇಳ ಹೇಳಿ ಹೋಗಪ್ಪ.
ಒಬ್ರು ಏನ್ ಮಾಡೋದು? ಒಬ್ರ ಸ್ವಾಗತ.